ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK ಕನ್ನಡ YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ನಮ್ಮ ತುಮಕೂರಿನ ಬಸ್ ನಿಲ್ದಾಣದಲ್ಲಿದ್ದೀನಿ. ಏನಕ್ಕೆ ಅಂದ್ರೆ ನಮ್ಮ ಕರ್ನಾಟಕದಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಎಲ್ಲ ಕಡೆ ಆಚರಿಸ್ತಾರೆ. ಅದರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳೋಣ ಅಂತ ಬಂದಿದ್ದೆ. ಯಾರ್ಯಾರು ಏನೇನು ಉತ್ತರ ಹೇಳ್ತಾರಂತ ಕೇಳೋಣ ಬನ್ನಿ. ಮೇಡಮ್, ಮೊಟ್ಟ ಮೊದಲಿಗೆ ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಮೇಡಮ್, ನಮ್ಮ ನಾಡಗೀತೆ ಯಾವುದು?
ಜೈ ಭಾರತ ಜನನಿಯ ತನುಜಾತೆ.
ಮೇಡಮ್, ನಮ್ಮ ನಾಡಗೀತೆಯನ್ನು ಬರೆದವ್ರು ಯಾರು?
ಕುವೆಂಪು.
ಹೌದು ಮೇಡಮ್, ಬರೀ ನವೆಂಬರ್ ಅಷ್ಟೇ ನಾವು ಕನ್ನಡ ರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ, ಬರೀ ಕನ್ನಡ ಮಾತಾಡ್ತೀವಿ. ವರ್ಷ ಪೂರ್ತಿ ನಾವು ಕನ್ನಡ ಮಾತಾಡ್ಬೇಕು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು. ಎಲ್ಲ ಕಡೆನೂ ಕನ್ನಡನೇ ಮಾತಾಡಿ.
ಕನ್ನಡನ ಪಸರಿಸ್ಬೇಕು, ಕನ್ನಡನ ಪಸರಿಸ್ಬೇಕು.
ಹೌದು ಮೇಡಮ್, ಎಲ್ಲಾದರೂ ಇರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ, ಜೈ ಕನ್ನಡಾಂಬೆ.
ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಸರ್.
ಸರ್, ನಿಮ್ಮ ಹೆಸರು?
ಇಸ್ಮಾಯಿಲ್, ಉಡುಪಿಯಿಂದ.
ಸರ್, ಮೊಟ್ಟ ಮೊದಲಿಗೆ ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಕರ್ನಾಟಕ ರಾಜ್ಯೋತ್ಸವ ಹೇಳಿದ್ರೆ ನಮ್ಗೆ ಪ್ರಥಮ ಹಬ್ಬ. ಕನ್ನಡ ಅಂದ್ರೆ ನಾವು ಈ ಒಂದು ಖಾಲಿ ಕರ್ನಾಟಕ ಮಾತ್ರ ಅಲ್ಲ, ವಿಶ್ವಾದ್ಯಂತ ಕರ್ನಾಟಕದಲ್ಲಿ ನಾವು ಪ್ರಸಿದ್ಧರಾಗಿದ್ದೇವೆ ಅಲ್ವಾ? ಪ್ರತಿಯೊಂದು ವಿಚಾರದಲ್ಲಿ ಕನ್ನಡ ಅಂತ ಹೇಳುವಾಗ ಅದು ಎಲ್ಲರ ಮನೆ ಹಬ್ಬ, ಎಲ್ಲ ಧರ್ಮದವರ ಹಬ್ಬ, ಅಲ್ಲಿ ಎರಡು ಮಾತಿಲ್ಲ.
ಎಲ್ಲಾದರೂ ಇರು, ಎಂತಾದರೂ ಇರು,
ಎಂದೆಂದಿಗೂ ನೀ ಕನ್ನಡವಾಗಿರು.
ಇಸ್ಮಾಯಿಲ್ ಸರ್ ಉಡುಪಿಯಿಂದ ತುಂಬಾ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಸರ್.
ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ಈಗ ನೀವು ಎಲ್ಲಿಂದ ಬಂದಿರೋದು?
ಸರ್, ನಾವು ಗುಬ್ಬಿಯಿಂದ ಬರ್ತಾ ಇದೀವಿ.
ಏನಕ್ಕೆ?
ಸರ್, ಅದೇ ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವ ಎಲ್ಲ ಜೋರಾಗಿ ಮಾಡ್ತಾರಲ್ಲ, ಈ ಸಲ ನೋಡೋಣ ಅಂತ ಹೋಗ್ತಾ ಇದೀವಿ ಫಸ್ಟ್ ಟೈಮ್.
ಯಾಕೆ ನಮ್ ತುಮಕೂರಲ್ಲಿ ಮಾಡಲ್ವಾ?
ಆದ್ರೂ ಬೆಳಗಾವಿ ಒಂದು ಗಡಿನಾಡು, ಅದು ನಮ್ಮೂರು, ನಾವು ಕನ್ನಡ ರಾಜ್ಯೋತ್ಸವ ಎಲ್ಲ ಚೆನ್ನಾಗಿ ಜೋರಾಗಿ ಮಾಡ್ತಾರಲ್ಲ, ಅದಕ್ಕೆ ನೋಡೋಣ ಅಂತ ಹೋಗ್ತಾ ಇದೀವಿ ಸರ್ ಈ ಸಲ.
ಸರ್, ನೀವು ಇಲ್ಲಿಂದ ಬೆಳಗಾವಿಗೆ ಹೋಗ್ತಾರ ನೋಡಿದ್ರೆ ನನಗೆ ಯಾಕೋ ಮುಂದಿನ ವರ್ಷ ಬೆಳಗಾವಿಗೆ ಬಂದು ನಾನು ಕೂಡ ಅಲ್ಲೇ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ಬೇಕಂತ ಬಹಳ ಆಸೆ ಅನಿಸ್ತಾ ಇದೆ. ನಿಮ್ಮಿಂದ, ನಿಮ್ಮಂತ ಯುವಕರಿಂದ ನೋಡಿ ಕಲಿಯೋದು ತುಂಬಾ ಇದೆ. ಈಗ ನೀವೆಲ್ಲ ಅಣ್ಣ ತಮ್ಮಂದ್ರ ಅಥವಾ ಸ್ನೇಹಿತರ?
ಸರ್, ನಾವೆಲ್ಲ ಸ್ನೇಹಿತರು.
ನೋಡಿ, ಸ್ನೇಹಿತರು ಕೂಡ ಅಣ್ಣ ತಮ್ಮಂದ್ರ ತರ ಈಗ ಬೆಳಗಾವಿಗೆ ಹೋಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾರೆ. ನಾವೆಲ್ಲರೂ ಕೂಡ ಇಂತಹ ಒಂದು ಯುವಕರಿಗೆ, ಯುವ ಪಡೆಗೆ ನಾವೆಲ್ಲ ಸಹಕಾರ ನೀಡಬೇಕು. ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಸರ್, ನಿಮ್ಮ ಹೆಸರು?
ಕನ್ನಡವಾಗಿರು.
ಸರ್, ಯಾವಾಗ್ಲೂ ನಾವು ಬರೀ ನವೆಂಬರ್ ಅಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತೀವಿ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಾವು ಪ್ರತಿ ದಿನನೂ ಆಚರಿಸ್ತೀವಿ ಕನ್ನಡ ರಾಜ್ಯೋತ್ಸವನ. ಹಂಗಂತ ನಾವು ಬಿಡಕ್ಕಾಗಲ್ಲ. ಕನ್ನಡ ನಮ್ಮ ಹೆಮ್ಮೆಯ ನಾಡು, ಸಂಸ್ಕೃತಿಯ ಬೀಡು, ಇದೇ ನಮ್ಮ ತವರೂರು.
ಹೌದು.
ಅಷ್ಟೇ ನಾವು ಹೇಳ್ಬೋದು.
ಕನ್ನಡ ಬೆಳೆಸಿ,
ಕನ್ನಡ ಉಳಿಸಿ.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ ಕನ್ನಡಾಂಬೆ.
ಜೈ ಕನ್ನಡ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಟಿಪ್ಪು ಅಂತ.
ಹಾ ಸರ್, ನಮ್ಮ ಕನ್ನಡ ನಾಡಿನ ಜಲ ಮಣ್ಣಿನ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಸೂಪರು. ನಮ್ಮ ಕರ್ನಾಟಕ, ಕನ್ನಡ ಮಣ್ಣು, ಕನ್ನಡ ಬಗ್ಗೆ ಹೆಮ್ಮೆ ಇದೆ ನಮಗೆ.
ಸರ್, ನಾವು ಕನ್ನಡಿಗರಾಗಿ ಹುಟ್ಟಿರೋದಕ್ಕೆ ಎಷ್ಟು ಖುಷಿ ಅನ್ಸುತ್ತೆ?
ಸರ್, ಬೇಜಾನ್ ಖುಷಿ. ನಾವು ಕನ್ನಡಿಗರಾಗಿ ಹುಟ್ಟಿರೋದಕ್ಕೆ, ಕರ್ನಾಟಕದಲ್ಲಿ ಹುಟ್ಟಿರೋದಕ್ಕೆ, ಕನ್ನಡ ಮಣ್ಣಿಗೆ.
ತುಂಬಾ.
ನಮ್ಮದು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ, ದೊಡ್ಡ ಮಟ್ಟಿಗೆ ಮಾಡೋದು ನಾವು. 25ನೇ ತಾರೀಕು ಇಟ್ಕೊಂಡಿದ್ದೀವಿ, ಬನ್ನಿ.
ಸರ್, ಎಲ್ಲಿ ನೀವು ಕನ್ನಡ ರಾಜ್ಯೋತ್ಸವನ ಮಾಡೋದು?
ನಾವು ಇದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು, ತುಮಕೂರು.
ನಮ್ಮ ತುಮಕೂರಿನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಅದ್ಧೂರಿಯಾಗಿ ನಮ್ಮ ಟಿಪ್ಪು ಸರ್ ಅವರು ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾರಂತೆ. ನಮ್ಮ ಟಿಪ್ಪು ಸರ್ ಅವರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಧನ್ಯವಾದಗಳು.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ಸರ್, ಮೊಟ್ಟ ಮೊದಲಿಗೆ ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸರ್, ನಿಮ್ಮ ಹೆಸರು?
ಸರ್, ನಟರಾಜ್ ಅಂತ.
ಸರ್, ಯಾವ ಊರು?
ಸರ್, ಹಾಸನ್ ನಂದು.
ಸರ್, ಇದು ಎಷ್ಟನೇ ಕನ್ನಡ ರಾಜ್ಯೋತ್ಸವ?
ಸರ್, 70ನೇ ಕನ್ನಡ ರಾಜ್ಯೋತ್ಸವ.
ಸರ್, ನಮ್ಮ ಕನ್ನಡ ನಾಡಗೀತೆಯನ್ನು ಬರೆದವ್ರು ಯಾರು?
ಕುವೆಂಪು ಸರ್. ನಿಮಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಧನ್ಯವಾದಗಳು ಸರ್. ಎಲ್ಲಾದರೂ ಇರು, ಎಂತಾದರೂ ಇರು,
ಎಂದೆಂದಿಗೂ ಕನ್ನಡವಾಗಿರು.
ಜೈ ಕರ್ನಾಟಕ.
ಜೈ ಕರ್ನಾಟಕ.
ನಿನ್ನ ಹೆಸರು?
ವಿಶ್ರುತ್ ಗೌಡ.
ವಿಶ್ರುತ್ ಗೌಡ ಅಂತೆ. ನಮ್ಮ ನಾಡಗೀತೆ ಯಾವ್ದಮ್ಮ?
ಜೈ ಭಾರತ ಜನನಿಯ ತನುಜಾತೆ, ಜೈ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ರಸ ರುಚಿಗಳ ಬೀಡೆ.
ನಮ್ಮ ನಾಡಗೀತೆಯನ್ನು ಬರೆದವ್ರು ಯಾರಮ್ಮ?
ನಮ್ಮ ನಾಡಗೀತೆ ಬರೆದವರು ರಾಷ್ಟ್ರಕವಿ ಕುವೆಂಪು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ.
ಸರ್, ಮೊಟ್ಟ ಮೊದಲಿಗೆ ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸರ್, ನಮ್ಮ ಕನ್ನಡ ರಾಜ್ಯೋತ್ಸವದ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಜೈ ಕರ್ನಾಟಕ ಮಾತೆ. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ.
ಎಲ್ಲಾದರೂ ಇರು, ಎಂತಾದರೂ ಇರು,
ಎಂದೆಂದಿಗೂ ಕನ್ನಡವನ್ನಾಗಿರು.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ ಕನ್ನಡಾಂಬೆ.
ಜೈ.
ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸರ್, ನಿಮ್ಮ ಹೆಸರು?
ಚನ್ನಬಸಪ್ಪ ಜಮ್ಗಿ, ಸಾಕಿನ್ ನವಲಗುಂದ, ಧಾರವಾಡ ಜಿಲ್ಲಾ.
ಇದು ಎಷ್ಟನೇ ಕನ್ನಡ ರಾಜ್ಯೋತ್ಸವ?
70ನೇ ಇಸ್ವಿಯಿಂದ ಆಗಿದೆ. ಆದರೆ ಕನ್ನಡ ಅನ್ನೋದು ಅಭಿಮಾನ ನಮಗೆ ಇರಬೇಕು.
ಹೌದು.
ಚನ್ನಬಸಪ್ಪ ಜಂಬಗಿ, ಕನ್ನಡ ರಾಜ್ಯದ ಸುಭಾಷ್ಗಳು ಕನ್ನಡ ಬಗ್ಗೆ ಹೋರಾಡ್ತಿರಲ್ಲ, ನಮ್ಗೆ ನಿಮ್ಮ ಬಗ್ಗೆ ಒಂದಾಯ್ತ ಮಕ್ಕಳ ದುಡಿ ಅನ್ನುವಂತ ನನ್ನ ಹೆಮ್ಮೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಎಲ್ಲರಲ್ಲಿ ಎಂಥವ್ರಲ್ಲಿ ನಮ್ಮೋರು ಅನ್ನೋ ಅಭಿಮಾನ ನಿಮ್ಗೆ ಇರ್ಬೇಕ.
ಇದು ನಮ್ದ್ರಿ.
ಹಾ, ನಮ್ದು. ಇದು ನಮ್ಮ ಬಾವುಟ, ಕನ್ನಡ ಬಾವುಟ. ಸರ್, ನಾಳೆ ಕನ್ನಡ ರಾಜ್ಯೋತ್ಸವ ಇದೆ. ಮೊಟ್ಟ ಮೊದಲಿಗೆ ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸರ್, ನಮ್ಮ ನಾಡಗೀತೆ ಯಾವುದು?
ಜೈ ಭಾರತ ಜನನಿ ತನುಜಾತೆ.
ಸರ್, ಇದನ್ನು ಬರೆದವರು ಯಾರು?
ಕುವೆಂಪು ಸರ್.
ನೋಡಿ, ನಮ್ಮ ಸರ್ ನಮ್ಮ ನಾಡಗೀತೆ ಯಾವುದು, ಅದನ್ನು ಬರೆದವರು ಯಾರು ಅಂತ ಹೇಳಿದ್ರೆ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಎಲ್ಲಾದರೂ ಇರು, ಎಂತಾದರೂ ಇರು,
ಎಂದೆಂದಿಗೂ ನೀ ಕನ್ನಡವಾಗಿರು.
ಸರ್, ಮೊಟ್ಟ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಧನ್ಯವಾದಗಳು ಸರ್.
ಸರ್, ಇದು ಎಷ್ಟನೇ ಕನ್ನಡ ರಾಜ್ಯೋತ್ಸವ?
70ನೇ.
ಸರ್, ನಮ್ಮ ನಾಡಗೀತೆಯನ್ನು ಬರೆದವರು ಯಾರು?
ಕುವೆಂಪು ಸರ್.
ಸರ್, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ
ಕನ್ನಡವಾಗಿರು.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ಸರ್, ನಿಮ್ಮ ಹೆಸರು ಹೇಳಿಲ್ಲ.
ರಘು ಅಂತ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಇಲ್ಲಿ ಬನ್ನಿ, ಒಬ್ರು ಸರ್ ಇದ್ದಾರೆ, ಅವ್ರು ಮಾತಾಡ್ಸ್ಬಿಡೋಣ. ಸರ್, ಮೊಟ್ಟ ಮೊದಲಿಗೆ ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
Thank you sir. Kannada Rajyotsava ಶುಭಾಶಯಗಳು ನಿಮಗೂ.
Thank you ಬೇಡ ಸರ್, ನಿಮಗೂ ಕೂಡ. ಇನ್ನೊಂದ್ಸರಿ ಕೇಳ್ತೇನೆ. ಮೊಟ್ಟ ಮೊದಲಿಗೆ ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ರಾಜ್ಯೋತ್ಸವದ ಶುಭಾಶಯಗಳು.
ಸರ್, ನಿಮ್ಮ ಹೆಸರು?
ಪುಟ್ಟರಾಜು ಅಂತೇಳಿ.
ಸರ್, ಯಾವ ಊರು?
ಚಿತ್ರದುರ್ಗ.
ನಮ್ಮ ಹಳೆ ಜಿಲ್ಲೆ ಚಿತ್ರದುರ್ಗ. ನಾವು ಜಗಳೂರ ಹತ್ರ ದೇವಿಕೆರೆ ಗ್ರಾಮದವರು. ಸರ್, ಇದು ಎಷ್ಟನೇ ಕನ್ನಡ ರಾಜ್ಯೋತ್ಸವ?
70ನೇ ರಾಜ್ಯೋತ್ಸವ ಸರ್.
ಸರ್, ನಮ್ಮ ನಾಡಗೀತೆಯನ್ನು ಬರೆದವರು ಯಾರು?
ಕುವೆಂಪು ಸರ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ
ಕನ್ನಡವಾಗಿರು.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸರ್, ರಾಜ್ಯಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಸರ್ ನಿಮಗೆ.
ಕನ್ನಡ ರಾಜ್ಯೋತ್ಸವದ ಹೆಮ್ಮೆಯ ಶುಭಾಶಯಗಳು.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ಸರ್, ನಿಮ್ಮ ಹೆಸರು?
ಚಂದ್ರಶೇಖರ್ ಸರ್.
ಸರ್, ಇದು ಎಷ್ಟನೇ ಕನ್ನಡ ರಾಜ್ಯೋತ್ಸವ?
70ನೇ ಕನ್ನಡ ರಾಜ್ಯೋತ್ಸವ.
ಸರ್, ನಮ್ಮ ಕನ್ನಡ ನಾಡಗೀತೆಯನ್ನು ಬರೆದವರು ಯಾರು?
ಕುವೆಂಪು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ
ಕನ್ನಡವಾಗಿರು.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸರ್ ನಮಸ್ಕಾರ. ಸರ್, ನಿಮ್ಮ ಹೆಸರು?
ಚಿಕ್ಕೇಗೌಡ ಅಂತ.
ಸರ್, ಯಾವ ಊರು?
ಮಲ್ಲಸಂದ್ರ.
ಮಲ್ಲಸಂದ್ರ. ಸರ್, ಇದು ಎಷ್ಟನೇ ಕನ್ನಡ ರಾಜ್ಯೋತ್ಸವ?
74.
ನಮ್ಮ ಚಿಕ್ಕೇಗೌಡರು ಈ ಬಾರಿಯ ಕನ್ನಡ ರಾಜ್ಯೋತ್ಸವ 70ನೇ ಕನ್ನಡ ರಾಜ್ಯೋತ್ಸವ ಅಂತ ಹೇಳ್ತಾರೆ. ತುಂಬಾ ಧನ್ಯವಾದಗಳು ಸರ್.
ಜೈ ಕರ್ನಾಟಕ.
ಜೈ ಕರ್ನಾಟಕ. ಎಲ್ಲಾದರೂ ಇರು, ಎಂತಾದರೂ ಇರು,
ಎಂದೆಂದಿಗೂ ಕನ್ನಡವಾಗಿ.
ಇದಿಷ್ಟು ನಮ್ಮ ತುಮಕೂರಿನ ಬಸ್ ನಿಲ್ದಾಣದಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಒಂದು ಒಳ್ಳೆಯ ಮಾತುಗಳನ್ನ ಹೇಳಿರ್ತಕ್ಕಂಥ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಜೈ ಕನ್ನಡಾಂಬೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು. ಜೈ ಕರ್ನಾಟಕ ಮಾತೆ.